ಕೋರ್ತೇನೆ. ಸಂಕೇಶ್ವರ ನಗರದ ನನ್ನೆಲ್ಲ ಸಹೋದರರೇ, ಅಲ್ಲ, ಇವತ್ತು ನಮಗ ಅತಿ ದುಃಖಕರ ಅಂದ್ರ ಇವತ್ತು ಗೋಕಾಕ ರಾಜಕಾರಣ ಅನ್ನುವಂಥದ್ದೊಂದು ಶಬ್ದ ಹುಕ್ಕೇರಿ ತಾಲೂಕಿನಲ್ಲಿ ಪ್ರಚಲಿತವಾಗ್ತಾ ಇದೆ. ಗೋಕಾಕ್ ಜನರು ಸಹೃದಯ, ಸೃಜನಶೀಲ, ಸಂಸ್ಕಾರವಂತ ಒಂದು ಜನರನ್ನ ಹೊಂದಿದಂತ ಒಂದು ಗೋಕಾಕ್ ತಾಲೂಕು. ಕನ್ನಡ ಸಾಹಿತ್ಯ ಲೋಕಕ್ಕೆ ಮತ್ತು ಈ ರಾಜ್ಯದ ಅಭಿವೃದ್ಧಿಗೆ ತನ್ನದೇ ಆದಂತಹ ಕೊಡುಗೆಯನ್ನು ಕೊಟ್ಟಂತ ಒಂದು ಊರು. ಆದ್ರ ಈ ಕೆಟ್ಟ ರಾಜಕೀಯದಿಂದ ನಮ್ಮ ತಾಲೂಕಿನ ಹೆಸರು ತಳಕ್ ಹಾಕೊಂತದ. ಮತ್ತ ಯಾಕೋ ಎಲ್ಲ ರಾಜಕಾರಣಿಗಳು ಆ ಕುಟುಂಬದ ಹೆಸರು ತೆಗೆದ ನಮ್ಮ ಗೋಕಾಕದ ಹೆಸರು ತೆಗೆದು ನಮಗೊಂದ ಕೆಟ್ಟ ಹೆಸರು ಕೊಟ್ಟಾರಂತ ಅನಿಸ್ತದೆ. ಇವತ್ತು ನಾವು ಬಂದಿದ್ದ ಉದ್ದೇಶ ಅಂದ್ರ ಏನು, ಈ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾರಲ್ಲ, ಇದನ್ನು ಗೋಕಾಕದಾಗ ಏನು ಮಾಡ್ಯಾರ ಅಂತ ಹೇಳಿ ನಿಮ್ಮ ಮುಂದೆ ಇವತ್ತು ತೆಗೆದಿಡ್ಬೇಕಂತ ಬಂದಿದ್ದೀನಿ. ಯಾಕಂದ್ರ ಅಭಿವೃದ್ಧಿಯಿಂದ ಅಭಿವೃದ್ಧಿ ಅಂದ್ರೆ ಏನು? ಆ ಕ್ಷೇತ್ರದ ಶಿಕ್ಷಣ, ಉದ್ಯೋಗ, ಕೈಗಾರಿಕೆ, ಬ್ಯಾಂಕಿಂಗ್ ವ್ಯವಸ್ಥೆ, ಈ ಸಿಸ್ಟಮ್ ಅಲ್ಲಿ ಅವ್ರು ಏನೇನು ಮಾಡಿದಾರ? ಇವತ್ತು ಶಿಕ್ಷಣ ವ್ಯವಸ್ಥೆ ನೋಡಿದ್ರ ಗೋಕಾಕದಾಗ ಮೂವತ್ತು ವರ್ಷಗಳಿಂದ ಎಷ್ಟು ಶಿಕ್ಷಣ ಸಂಸ್ಥೆಗಳಿದ್ದೀವಲ್ಲ ಅಷ್ಟದಾವು. ಇವತ್ತು ಯಾವುದೇ ಹೊಸ ಶಿಕ್ಷಣ ಸಂಸ್ಥೆಗಳನ್ನ ಕಟ್ಟಲಿಕ್ಕೆ ನಿಮಗೆ ಅಡಚಣೆ ಮಾಡುವಂತ ಒಂದು ವ್ಯವಸ್ಥೆ ಅದ. ಏನಾದರೂ ಪ್ರಯತ್ನ ಪಟ್ಟ ಕಟ್ಟಾಕ ಮಾಡಿದ್ರ ನಿಮಗ ಏನೇ ಮಾಡುವುದಿಲ್ಲ, ಜಾಗವನ್ನ ಖರೀದಿ ಮಾಡಕ್ ಕೊಡುವುದಿಲ್ಲ. ಮತ್ ಪ್ರಯತ್ನ ಮಾಡಿ ಕಟ್ಟಿದ್ರ ನಿಮ್ಮ ಎಜುಕೇಶನ್ ಸೊಸೈಟಿ ಮುಂದ ಒಂದು ಬಾರ್ ಅಂತೂ ಜರೂರ್ ಕಟ್ತಾರ. ಇವತ್ತು ನಮ್ಮ ಗೋಕಾಕ್ ಜನರು ಪಿ ಯು ಸಿ ಮಾಡ್ಲಿಕ್ಕೆ ದೂರ ಮಂಗಳೂರು, ಬೆಂಗಳೂರು, ಧಾರವಾಡ ಹೋಗುವಂತ ಒಂದು ವ್ಯವಸ್ಥೆ ನಮ್ಮ ತಾಲೂಕಿನಲ್ಲಿ ಈಗ ಸೃಷ್ಟಿಯಾಗಿದೆ.
ಇವತ್ತು ಉದ್ಯೋಗ ನೋಡ್ಬೋದು, ನಮ್ಮ ಗೋಕಾಕ್ನಲ್ಲಿ ಅತಿ ಹೆಚ್ಚಿನ ನಿರುದ್ಯೋಗದ. ಇವತ್ತು ಎಂ ಬಿ ಎ ಮಾಡಿದವರು, ಡಿಗ್ರಿ ಮಾಡಿದವರು ಕೇವಲ ಹತ್ತು ಹನ್ನೆರಡು ಸಾವಿರ ಪಗಾರ ಕೊಟ್ರ ನಿಮ್ಮ ನೌಕರಿ ಮಾಡಕ್ ರೆಡಿ ಇದಾರೆ. ಯಾಕಂದ್ರ ಗೋಕಾಕ್ನಲ್ಲಿ ಯಾವ್ಯಾವ ಕೈಗಾರಿಕೆ ಯಾವುದೂ ಇಲ್ಲ. ಸಣ್ಣ ಕೈಗಾರಿಕೆಗಳನ್ನ ಯಾರಾದ್ರೂ ಪ್ರಾರಂಭ ಮಾಡ್ತಾನಂದ್ರ ಅವ್ರಿಗೆ ಪರ್ಮಿಷನ್ ಕೊಡುದಿಲ್ಲ, ನೀನ ಗೋಕಾಕ್ ತಾಲೂಕ್ ಬಿಟ್ಟ ಹೊರಗೆ ಮಾಡ್ಕೋ ಅನ್ನುವಂಥದ್ದೊಂದು ಹೇಳಿಕೆ ನಮ್ಮ ರಾಜಕಾರಣಿಗಳಿಂದ ಬರ್ತದೆ. ಯಾಕಂದ್ರೆ ಇವತ್ತು ಕೈಗಾರಿಕೆಗಳು ನೋಡ್ರಿ, ಗೋಕಾಕ ಸ್ವಾತಂತ್ರ್ಯ ಸಿಗುವುದಕ್ಕಿಂತ ಮೊದಲ ಒಂದು ಪುರಸಭೆ, ಪುಣೆದ ಜೊತೆ ಆ ಬ್ರಿಟಿಷ್ ಕಾಲದಾಗ ಗೋಕಾಕ ಪುರಸಭೆ ಆಗಿದ್ದು. ಆವತ್ತು ಎಂಟು ಸಾವಿರ ಜನರಿಗೆ ಉದ್ಯೋಗ ಕೊಡದಂತ ಗೋಕಾಕ್ ಟೆಕ್ಸ್ಟೈಲ್ ಮಿಲ್ ತಲೆ ತಿಂತಿತ್ತು ಬ್ರಿಟಿಷ್ ಕಾಲದಿಂದ. ಇವತ್ತು ಆ ಪರಿಸ್ಥಿತಿ ಏನದಂದ್ರ, ಕೊಣ್ಣೂರು ಗಲಭೆ ಮುಖಾಂತರ ಇವರು ಅಲ್ಲೇನು ಕಾರ್ಮಿಕರ ನಾಯಕತ್ವವನ್ನು ವಹಿಸ್ಕೊಂಡ್ರು ಮೂವತ್ತು ವರ್ಷದ ಹಿಂದೆ, ಅವತ್ತು ಎಂಟು ಸಾವಿರ ಜನ ಆ ಕಾರ್ಖಾನೆಯಲ್ಲಿ ದುಡಿತಾ ಇದ್ರು. ಇವತ್ತು ಕೇವಲ ನೂರ ಐವತ್ತು ಜನ ಆ ಕಾರ್ಖಾನೆಯಲ್ಲಿ ದುಡಿಯುವಂತ ಪರಿಸ್ಥಿತಿ ಬಂದಿದೆ. ಮತ್ತು ಇನ್ನೊಂದು ಕಾರ್ಖಾನೆ ರಿದ್ದಿ ಸಿದ್ದಿ ಕಾರ್ಖಾನೆ, ಇವರ ರಾಜಕೀಯ ಹಪ್ತಾ ವಸೂಲಿ ಮಾಡುವಂತ ಒಂದು ವ್ಯವಸ್ಥೆಗೆ ಬೇಸತ್ತು ಹಳೆ ಏನು ಮಾಲಕರಿದ್ದಲ್ಲ ಅದನ್ನೊಂದು ರಾಕೆಟ್ ಸಂಸ್ಥೆಗೆ ಮಾರಿ ಹೋಗ್ಬಿಟ್ರು. ಇವತ್ತು Riddhi Siddhi rocket starch factory ಇದಲ್ಲ, ಆ ಫ್ಯಾಕ್ಟರಿಯಲ್ಲಿ ಪ್ರತಿ ತಿಂಗಳು ಅರವತ್ತು ಲಕ್ಷ ಹಪ್ತಾ ವಸೂಲಿ ಆಗ್ತದೆ. ಹೆಂಗ ವಸೂಲಿ ಆಗ್ತದಂದ್ರ ಅಲ್ಲಿ ಕಾರ್ಮಿಕರ ನೇತಾರ ಇವರೇ. ಇವತ್ತೊಬ್ಬ ಕೂಲಿಕಾರ ಹತ್ತು ಸಾವಿರ ಪಗಾರ ಕೊಟ್ರ ಅವಂಗ ಆರರಿಂದ ಏಳು ಸಾವಿರ ಅವನಿಗೆ, ಮೂರು ಸಾವಿರ ಇವ್ರ ಮನೆಗೆ. ಅಲ್ಲಿ ಒಂದು ಟ್ರಕ್ ನಿತ್ರನು ಇಷ್ಟು ಬಾಡಿಗೆ ಕೊಡ್ಬೇಕು. ಅಲ್ಲಿ ಏನಾದ್ರೂ ಮತ್ತ ಚೀಲಾಕು ಅದು ಚೀಲ ಹೊಲ್ಯಾಕ ಅಲ್ಲ ಚೀಲ ಮಾರ್ಕೊಳಕ ಇದೆಲ್ಲಾ ಕೂಡಿ ಒಂದು ಅರವತ್ತು ಲಕ್ಷವರೆಗೂ ಒಂದು ಹಪ್ತಾ ಕಲೆಕ್ಟ್ ಮಾಡುವಂತ ಒಂದು ವ್ಯವಸ್ಥೆ ಇದೆ. ಮತ್ತೆ ಇನ್ನುಳಿದ ಫ್ಯಾಕ್ಟ್ರಿ ಅಂದ್ರ ಇವ್ರನ್ನ ಸಕ್ಕರೆ ಕಾರ್ಖಾನೆ. ನೀವು ಹಿರೇನಂದಿ ಕಾರ್ಖಾನೆ ಬಗ್ಗೆ ಈಗಾಗಲೇ ನಾನು ಹಲವಾರು ವಿಚಾರಗಳನ್ನ ಹೇಳಿದ್ದೀನಿ.